ಹಾ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಇವತ್ತು ನಾವು P S I, E S I ಮತ್ತು ಪಿ ಸಿ ಎರಡ್ ಸಾವಿರದ ಇಪ್ಪತ್ತೈದು ಭಾರತದ ಸಂವಿಧಾನ super twenty five M C Q ಈ ತರಗತಿಯನ್ನ ಮುಂದುವರ್ಸೋಣ ಅಂತ ಹೇಳ್ತಾ, ನೆಕ್ಸ್ಟ್ ಇದು ಇದು Iranna Pattanashetti geography I P logo. Next ಇದು Iranna Pattanashetti Geography ಅವರ ಪ್ಲೇ ಲಿಸ್ಟ್. ಈ ಪ್ಲೇ ಲಿಸ್ಟ್ ಮೂಲಕ ನೀವು Iranna Pattanashetti Geography YouTube channel ನ ಆಪ್ ನ ನೀವು ಡೌನ್ಲೋಡ್ ಮಾಡ್ಕೊಳ್ಳೋ ಮೂಲಕ ಅಥವಾ ಸಬ್ಸ್ಕ್ರೈಬ್ ಆಗೋ ಮೂಲಕ ನೀವು ಕ್ಲಾಸ್ಗಳನ್ನ ವೀಕ್ಷಣೆ ಮಾಡ್ಬೋದು. ಕ್ಲಾಸ್ಗಳ ನೋಟಿಫಿಕೇಶನ್ ಕೂಡ ಕ್ಲಾಸ್ ಅನ್ನು ಕ್ಲಿಕ್ ಮಾ ನೋಟಿಫಿಕೇಶನ್ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಕ್ಲಾಸ್ಗಳ ಕ್ಲಾಸ್ಗಳನ್ನು ವೀಕ್ಷಿಸಬಹುದು ಅಂತ ಹೇಳ್ತಾ, ಈಗ ನಾವು ಪ್ರಶ್ನೆಗೆ ಹೋಗೋಣ. ಭಾರತ ಸಂವಿಧಾನ ಮೊದಲನೇ ಪ್ರಶ್ನೆ ಯಾವ್ದಂತ ಪ್ರಶ್ನೆಗೆ ಹೋಗೋಣ. ಹಾಗಾದ್ರೆ ಹಾಗಾದ್ರೆ ಮೊದಲನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ಲೇಖನವು ಕರ್ನಾಟಕ ರಾಜ್ಯಕ್ಕೆ ವಿಶೇಷ ದರ್ಜೆಯ ದರ್ಜೆಯನ್ನು ನೀಡಿತು? ಭಾರತ ಭಾರತೀಯ ಸಂವಿಧಾನ ಸಂವಿಧಾನದ ಯಾವ ಲೇಖನವು ಕರ್ನಾಟಕ ರಾಜ್ಯಕ್ಕೆ ವಿಶೇಷ ದರ್ಜೆಯನ್ನು ನೀಡಿತು? ಓಕೆ, ಆನ್ಸರ್ ಮಾಡ್ತಾ ಹೋಗ್ತಿದ್ದೀರಾ ನಿವೇದಿತಾ. ಓಕೆ,
ಎಲ್ಲರಿಗೂ ಗುಡ್ ಈವ್ನಿಂಗ್.
ಎಲ್ ಆಪ್ಷನ್ ಯಾವ್ದಂತ ನೋಡೋಣ. Options A three seventy one J, options B three seventy one H, three seventy one J, three seventy one I. Okay, answer ಮಾಡ್ತಾ ಹೋಗಿ. ಓ ಮಾಳಿಂಗರಾಯ ಸರ್ ಆಪ್ಷನ್ ಸಿ ಅಂತ, ನಿವೇದಿತಾ ಸಿ ಅಂತ. ಓಕೆ, ಬೇಗ ಬೇಗ ಕಮೆಂಟ್ ಬರ್ಲಿ. ಹಾಗಾದ್ರೆ ಆನ್ಸರ್ ಯಾವುದು? ಭಾರತೀಯ ಸಂವಿಧಾನದ ಯಾವ ಲೇಖನವು ಕರ್ನಾಟಕ ರಾಜ್ಯಕ್ಕೆ ವಿಶೇಷ ದರ್ಜೆ ಅಂತಂದ್ರೆ ಆನ್ಸರ್ ಯಾವ್ದಂತ ನೋಡೋಣ. Answer three seventy one J, three seventy one J. ಅದರಲ್ಲಿ ಕಂಡು ಅದರಲ್ಲಿ ಯಾವ್ಯಾವ ಜಿಲ್ಲೆಗಳು ಬರ್ತಾವಂದ್ರೆ ಬೀದರ್.